ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನವೆಂಬರ್ ಹದಿನಾರರಂದು ಮಧ್ಯಾಹ್ನ ಈ ರವಿಯ ಸಂಕ್ರಮಣ ಅಂದರೆ ರವಿಯ ಸ್ಥಾನ ತ ಅಂದರೆ ಸಾಧಾರಣವಾಗಿ ಪ್ರತಿ ಮಾಸವೂ ಕೂಡ ನಾವು ಸೂರ್ಯನ ಬದಲಾವಣೆ ಮ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಆಲ್ಮೋಸ್ಟ್ ನಡೀತಾ ಇರುತ್ತೆ. ಇದನ್ನು ನಾವು ರವಿ ಸಂಕ್ರಮಣ ಅಂತ ಹೇಳ್ತಾ ಇರ್ತೀವಿ. ಸೂರ್ಯನ ಸಂಕ್ರಮಣ ಅಂದರೆ ಈಗ ಸಂಕ್ರಾಂತಿ ಅಂತ ನಾವು ಏನೇನಿರ್ತೀವೋ ಅವರು ಪರ್ಟಿಕ್ಯುಲರ್ ಆಗಿ ಪ್ರತಿ ಮಾಸದಲ್ಲಿ ಕೂಡ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ದ್ವಾದಶ ರಾಶಿಗಳಿಗೆ ಇವರಿರುವಂತಹ ಸ್ಥಾನದ ಮೇಲೆ ಯಾವ ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ತುಲಾರಾಶಿಯಲ್ಲಿ ಸ್ಥಿರವ ಅಂದರೆ ಲಗ್ಗ ಕಳೆದ ಒಂದು ತಿಂಗಳಿಂದ ತುಲಾರಾಶಿಯಲ್ಲಿ ಇರ್ತಾ ಇರುವಂತಹ ರವಿ ಮಹಾಶಯರು ವೃಶ್ಚಿಕ ರಾಶಿಗೆ ಈ ಹದಿನಾರನೇ ತಾರೀಕಿಂದ ಬಂದು ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ಮೀನರಾಶಿಯವರಿಗೆ ಈ ಸೂರ್ಯ ಭಗವಾನರು ಯಾವ ರೀತಿ ಅನುಕೂಲ ಅಥವಾ ಪ್ರತಿಕೂಲ ಫಲಗಳು ನೀಡ್ತಾ ಇರ್ತಾರಾ, ಏನಾದರೂ ಪರಿಹಾರಗಳು ಮಾಡಬೇಕಾ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ನಾವು ರವಿ ಅಂದರೆ ನವಗ್ರಹಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಪಿತೃಸ್ಥಾನವನ್ನು ನೀಡಿದ್ದೇವೆ, ತಂದೆಯ ಸ್ಥಾನವನ್ನು ರವಿ ಮಹಾಶಯರಿಗೆ ನೀಡಿದ್ದೇವೆ. ಆದ್ದರಿಂದ ಈ ರವಿಯ ಸಂಕ್ರಮಣ, ರವಿಯ ಸಂಚಾರ ಅನ್ನೋದು ಮೀನರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ನೀಡುತ್ತೆ, ಮುಖ್ಯವಾಗಿ ರವಿ ಅನುಕೂಲತೆ ಅಥವಾ ರವಿ ನೀಡುವಂತಹ ವಿಷಯಗಳೇನಪ್ಪ ಅಂದರೆ ಮುಖ್ಯವಾಗಿ ಆರೋಗ್ಯ ಮತ್ತು ಅಧಿಕಾರ, ಉದ್ಯೋಗ ಇತ್ಯಾದಿ ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇರ್ತಾರೆ. ಮತ್ತು ತಂದೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಆಗಿರಬಹುದು, ತಂದೆಗೆ ಸಂಬಂಧಪಟ್ಟಿರುವಂತಹ ಅದೃಷ್ಟ ಆಗಿರಬಹುದು, ತಂದೆಯಿಂದ ಬರಬೇಕಾಗಿರುವಂತಹ ಪಿತ್ರಾರ್ಜಿತ ಆಸ್ತಿಗಳಾಗಿರಬಹುದು. ಈ ವಿಷಯಗಳ ಬಗ್ಗೆ ರವಿಯ ಅನುಗ್ರಹ ಅನ್ನೋದು, ರವಿಯ ಆಶೀರ್ವಾದ ಅನ್ನೋದು ಅನುಕೂಲವಾಗಿರುತ್ತೆ. ಇನ್ನು ರವಿಯ ಗ್ರಹದ ಸೂರ್ಯಗ್ರಹ ಅನುಕೂಲ ಇಲ್ಲ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಕಣ್ಣಿಗೆ ಮತ್ತು ಹೃದಯಕ್ಕನ್ನ ಹೃದಯವನ್ನು ಆಳ್ತಾ ಇರುವಂಥವರು ಸೂರ್ಯ ಆಗಿರ್ತಾರೆ. ರವಿಯ ಆಗಿರೋ ಆಗಿರೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ, ನೇತ್ರ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳಾಗಿರಬಹುದು, ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳಾಗಿರಬಹುದು, ರವಿಯ ಅನುಕೂಲತೆ ಇಲ್ಲಿರುವಂತಹ ಸಂದರ್ಭಗಳಲ್ಲಿ ನಮಗೆ ಗೋಚಾರವಾಗ್ತಾ ಇರುತ್ತೆ. ಸೊ ಆ ವಿಷಯದಿಂದ ನಾವು ನೋಡುವುದಾದರೆ ಈಗ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಬರಬೇಕಾಗಬೇಕಂದ್ರೂ ಕೂಡ, ರಾಜಕೀಯ ಕ್ಷೇತ್ರದಲ್ಲಿ ಉನ್ನತವಾಗಿರುವಂತಹ ಹುದ್ದೆ ಅಧಿಕಾರಗಳನ್ನು ಪಡೆಯಬೇಕಾಗಂದ್ರೂ, ತಂದೆಯ ಆರೋಗ್ಯ, ತಂದೆಯ ಯೋಗ ಕ್ಷೇಮ ಎಲ್ಲವೂ ಅನುಕೂಲವಾಗಿರಬೇಕಂದ್ರೂ, ಬರಬೇಕಾಗಿರುವಂತಹ ಪಿತ್ರಾರ್ಜಿತ ಆಸ್ತಿಗಳು ಸ್ವಲ್ಪ ಬೇಗ ನಮ್ಮ ಕೈಗೆ ಸೇರಬೇಕಂದ್ರೂ ಕೂಡ, ಇನ್ನು ಈ ಕೃಷಿ ಕ್ಷೇತ್ರದಲ್ಲಿ ರೈತರಿಗೆ ಉತ್ತಮ ರೀತಿಯಲ್ಲಿ ಇವರಿಗೆ ಬೆಳೆ ಬರಬೇಕು, ಬಂದಿರುವಂತಹ ಬೆಳೆಗೆ ಉತ್ತಮ ರೀತಿಯಲ್ಲಿ ಬೆಲೆ ಸಿಕ್ಕಿ ಅವರಿಗೆ ಲಾಭಗಳು ಅದೃಷ್ಟವಾಗಿ ಅವರಿಗೆ ಫಸಲು ಬರಬೇಕಂದ್ರೂ ಕೂಡ ಸೂರ್ಯನ ಅನುಗ್ರಹ ಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ನಾವು ಮೀನರಾಶಿ, ವೃಶ್ಚಿಕ ರಾಶಿಯಲ್ಲಿ ಬರ್ತಾ ಇರುವಂತಹ ಸೂರ್ಯ ಮೀನರಾಶಿಗೆ ಬಂದಾಗ ಇದು ಭಾಗ್ಯಸ್ಥಾನವಾಗಿರುತ್ತೆ. ಭಾಗ್ಯಸ್ಥಾನವಾಗಿರೋದ್ರೆ ನವಮ ಸ್ಥಾನ, ಭಾಗ್ಯ ಪೂರ್ವ ಪುಣ್ಯ ಫಲವನ್ನು ಕೊಡುವಂತಹ ಅದೃಷ್ಟ ಸ್ಥಾನ ಆಗಿರುವಂತಹ ಭಾಗ್ಯಸ್ಥಾನಕ್ಕೆ ರವಿ ಬರೋದು ಒಳ್ಳೆಯದಾ ಅಂದರೆ ಇಲ್ಲ. ಭಾಗ್ಯಸ್ಥಾನದಲ್ಲಿ ಬಂದಿರುವಂತಹ ರವಿ ಕೆಲವೊಂದು ವಿಷಯಗಳಲ್ಲಿ ಅದೃಷ್ಟವನ್ನು ಪರೀಕ್ಷಿಸುವ ರೀತಿಯಲ್ಲಿ, ಈಗ ಕೆಲವೊಂದು ವಿಷಯಗಳಲ್ಲಿ ಹೇಳ್ತಾ ಇರ್ತಾರಲ್ವ, ಮೀನರಾಶಿಯವರಿಗೆ ಈ ಒಂದು ಮಾಸ ಯಾವ ರೀತಿ ಇರುತ್ತೆ ಅಂದರೆ ಕೈಗೆ ಬಂದಿರುವಂತಹ ತುತ್ತು ಬಾಯಿಗೆ ಹೋಗಲಿಲ್ಲ ಅನ್ನುವಂತಹ ರೀತಿಯಲ್ಲಿ, ಅಂದರೆ ಅದೃಷ್ಟ ನಿಮ್ಮ ಪರ ಇದೆ, ಕೊನೆಯ ಕ್ಷಣಗಳಲ್ಲಿ ಅವಕಾಶಗಳು ಮಿಸ್ ಆಗೋದು. ಆಲ್ಮೋಸ್ಟ್ ನಿಮ್ಮ ವೃತ್ತಿ ಮಾ ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆಗಳಲ್ಲಿ ನೀವು ಕೊನೆಯ ಕ್ಷಣದಲ್ಲಿ ನೀವು ಆಲ್ಮೋಸ್ಟ್ ಇನ್ನೇನು ಬರ್ತಾ ಇದೆ, ಡಿಕ್ಲೇರ್ ಮಾಡಬೇಕು, ಅನೌನ್ಸ್ ಮಾಡಬೇಕು, ಇಮೇಲ್ ಕಳಿಸ್ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಪ್ರಮೋಷನ್ಗಳಾಗಿರ್ಬೋದು, ಟ್ರಾನ್ಸ್ಫರ್ಸ್ ಆಗಿರ್ಬೋದು, ಇಂಕ್ರಿಮೆಂಟ್ ಆಗಿರ್ಬೋದು, ಕೊನೆಯ ಕ್ಷಣದಲ್ಲಿ ನಿಂತೋಗುವುದು, ಅಥವಾ ನಿಂಗೆ ಬರಬೇಕಾಗಿರುವಂತಹ ಅಮೌಂಟ್ ಆಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳಾಗಿರ್ಬೋದು, ಇನ್ನೇನು ಹಿಯರಿಂಗ್ ಬರ್ತಾ ಇದೆ, ಆಲ್ಮೋಸ್ಟ್ ಇದೇ ಕೊನೆ ಹಿಯರಿಂಗು, ಇದು ಅನುಕೂಲವಾಗಿ ಬರುತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ಏನೋ ಒಂದು ವಿಷಯ ಮುಖಾಂತರ ಪೆಂಡಿಂಗ್ ಆಗುವುದು ಇತ್ಯಾದಿ ವಿಷಯಗಳಲ್ಲಿ ಕೊನೆಯ ಕ್ಷಣದಲ್ಲಿ ಅದೃಷ್ಟ ಅನ್ನೋದು ಪರೀಕ್ಷೆ ಮಾಡ್ತಾ ಇರುತ್ತೆ ಮೀನರಾಶಿಯವರಿಗೆ. ಎಲ್ಲರಿಗೂ ಬೇಜಾರಾಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೇವೆ, ಬರುತ್ತೆ ಅಂತ ಕನಸು ಕಾಣ್ತಾ ಇರ್ತೇವೆ, ಆದ್ದರಿಂದ ನಾಲ್ಕು ಜನಕ್ಕೆ ಹೇಳ್ಕೊಂಡಿರ್ತೇವೆ, ಬಟ್ ಕೊನೆಯ ಕ್ಷಣದಲ್ಲಿ ಈ ರೀತಿ ಡಿಸಪಾಯಿಂಟ್ ಆದರೆ ಒಂದು ರೀತಿ ತುಂಬ ಮನಸ್ಸಿಗೆ ನೋವು ಅಥವಾ ಆತಂಕ ಅನ್ನೋದು ಆಗ್ತಾ ಇರುತ್ತೆ. ಆದ್ದರಿಂದ ಸೂರ್ಯನು ಈ ಮಾಸದಲ್ಲಿ ಭಾಗ್ಯಸ್ಥಾನ ಸಂಚಾರದಿಂದ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ ಅನ್ನುವಂತಹ ವಿಷಯಗಳಲ್ಲಿ ತುಂಬ ಉತ್ತಮ ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ. ಇನ್ಕೇಸ್ ಸ್ವಲ್ಪ ಪರಿಹಾರಗಳನ್ನು ಕೂಡ ಹೇಳ್ತೀನಿ, ಅದರಲ್ಲಿ ಯಾವ ರೀತಿ ಪರಿಹಾರಗಳು ಮಾಡಿದರೆ ನೀವು ಅಂದ್ಕೊಂಡಿರುವಂತಹ ಕೆಲಸಗಳು ಸ್ವಲ್ಪ ಬೇಗ ನಿಮಗೆ ಅನುಕೂಲವಾಗಿ ಆಗುತ್ತೆ. ಇನ್ನು ಪ್ರಮೋಷನ್ಸ್ ಆಗಿರ್ಬೋದು, ತಂದೆಯ ಮುಖಾಂತರ ಕೆಲವೊಂದು ವಿಷಯಗಳು ಅಥವಾ ಅಥವಾ ವಂಶ ಪಾರಂಪರ್ಯವಾಗಿ ಅಥವಾ ಪಿತ್ರಾರ್ಜಿತವಾಗಿ ಏನಾದರೂ ಸಹಕಾರ ಕೊಡ್ತೀನಿ, ಎಲ್ಲ ರೀತಿಯಲ್ಲಿ ಅನುಕೂಲ ಆಗಿರುತ್ತೆ. ಬಟ್ ಕೊನೆಯ ಕ್ಷಣದಲ್ಲಿ ಅವರು ಮೂಡ್ ಚೇಂಜ್ ಮಾಡಿಕೊಂಡು ಈಗೆಲ್ಲ ನೆಕ್ಸ್ಟ್ ಇಯರ್ ನೋಡೋಣ ಅನ್ನೋ ರೀತಿಯಲ್ಲಿ ಕೆಲವೊಂದು ಪ್ರಯತ್ನಗಳು ಅರ್ಧಪೂರ್ಣವಾಗಿ ನಿಲ್ಲುತ್ತೆ. ಮುಖ್ಯವಾಗಿ ರೈತರು ತುಂಬ ಹುಷಾರಾಗಿರಬೇಕು. ಇನ್ನೇನು ಎಲ್ಲ ಸರಿ ಇದೆ, ಎಲ್ಲ ತುಂಬ ಚೆನ್ನಾಗಿದೆ, ಅನುಕೂಲವಾಗಿ ಎಲ್ಲ ಈ ಸಾರಿ ಈ ಬಾರಿ ತುಂಬ ಒಳ್ಳೆಯ ರೀತಿಯಲ್ಲಿ ಬೆಳೆ ಬರ್ತಾ ಇದೆ, ಬೆಳೆ ಆಗ್ತಾ ಇದೆ ಅಂದ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಅದನ್ನು ಮನೆಗೆ ಬಂದು ತಲುಪಿ ಅದನ್ನು ಉತ್ತಮ ರೀತಿಯಲ್ಲಿ ಮಾರಾಟ ಮಾಡೋವರೆಗೂ ಕೂಡ ಇವರು ಈಗ ಅಪ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ ಮಾರ್ಕೆಟಲ್ಲಿ ರೇಟ್ಸು. ಒಂದಿನ ಅದ್ಭುತವಾಗಿ ರೇಟ್ ಇರುತ್ತೆ, ಬಟ್ ಇವರು ಆ ಧಾನ್ಯವನ್ನು ಬೆಳೆಸಿರುವಂತಹ ಬೆಳೆಯನ್ನು ತಗೊಂಡೋಗೋಷ್ಟೊತ್ತಿಗೆ ಅಲ್ಲಿ ರೇಟ್ ಡೌನ್ ಆಗಿರುತ್ತೆ. ಸೊ ಈ ರೀತಿ ವಿಷಯಗಳು ನಡೀತಾ ಇರುತ್ತೆ. ಅಂದರೆ ಕೊನೆಯ ಕ್ಷಣದಲ್ಲಿ ರವಿ ಕೆಲವೊಂದು ವಿಷಯಗಳಲ್ಲಿ ಈ ಸಂದರ್ಭದ ಭಾಗ್ಯಸ್ಥಾನದಲ್ಲಿರುವಂತಹ ರವಿಯು ಮೀನರಾಶಿಯವರಿಗೆ ಕೊನೆಯ ಕ್ಷಣದಲ್ಲಿ ಅದೃಷ್ಟ ಕೈ ಜಾರುವಂತಹ ತಪ್ಪುವಂತಹ ಸಂದರ್ಭಗಳು ಆಗಬಹುದು. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಪ್ರಜಾಸೇವೆ ಮಾಡ್ತಾ ಇರುವಂತಹ ಮುಖಂಡರು, ಗಣ್ಯರು ಇತ್ಯಾದಿ ವ್ಯಕ್ತಿಗಳಿಗೆ ಇನ್ನೇನು ಆಲ್ಮೋಸ್ಟು ಎಲ್ಲ ತೀರ್ಮಾನವಾಗಿದೆ, ಇನ್ನೇನು ಹುದ್ದೆ ಬರುತ್ತೆ, ಅದು ಯಾವುದೋ ಒಂದು ನಾಮಿನೇಟೆಡ್ ಪೋಸ್ಟ್ ಆಗಿರ್ಬೋದು, ಹುದ್ದೆ ಉತ್ತಮ ರೀತಿಯಲ್ಲಿ ಉನ್ನತ ರೀತಿಯಲ್ಲಿ ಆಗಿರುವಂತಹ ಹುದ್ದೆ ಆಗಿರ್ಬೋದು, ಬರಬೇಕು ಅಂತ ನಿರೀಕ್ಷೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಕೊನೆಯ ಕ್ಷಣದಲ್ಲಿ ಡೆಸಿಷನ್ ಚೇಂಜ್ ಮಾಡೋದು, ನಿರಾಶೆಯನ್ನು ಉಂಟು ಮಾಡೋದು ಇತ್ಯಾದಿ ವಿಷಯಗಳು ನಡೆಯಬಹುದು. ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮೀನರಾಶಿಯವರು ಈ ರವಿಯ ಅನುಗ್ರಹಕ್ಕೆ ನೀವು ಮುಖ್ಯವಾಗಿ ಪಾಲಿಸಲೇಬೇಕಾಗಿರುವಂತಹ ಕೆಲವೊಂದು ಪರಿಹಾರಗಳೇನಪ್ಪ ಅಂದರೆ, ರವಿಯ ವಾರ ಭಾನುವಾರದಿಂದ ತುಂಬ ನಿಷ್ಠೆಯಿಂದ ಇರುವ ಇರೋದಾಗಿರಬಹುದು. ಅದೇ ರೀತಿ ಪ್ರತಿದಿನ ಸ್ನಾನಾದಿ ವಿಷಯಗಳು ಮುಗಿದ ನಂತರ ಸೂರ್ಯನಿಗೆ ನೀರಿನಿಂದ ಅರ್ಘ್ಯವನ್ನು ಬಿಡುವುದು, ಸೂರ್ಯ ನಮಸ್ಕಾರವನ್ನು ಮಾಡುವುದು. ಅದೇ ರೀತಿ ಒಂದು ಕಾಲು ಕೆ ಜಿ ಗೋಧಿಯನ್ನು ಕೆಂಪು ವಸ್ತ್ರದ ಜೊತೆಗೆ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರುವಂತಹ ಸ್ವಾಮಿಗಳಿಗೆ ನೀವು ದಾನವಾಗಿ ನೀಡುವುದರಿಂದ ಅಥವಾ ನೆನೆಸಿರುವಂತಹ ಗೋಧಿಯನ್ನು ಅದರ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಹಸುವಿಗೆ ಆಹಾರವಾಗಿ ನೀವು ನೀಡುವುದರಿಂದ ಈ ಕೊನೆಯ ಕ್ಷಣದಲ್ಲಿ ಬರಬೇಕಾಗಿರುವಂತಹ ಕೆಲವೊಂದು ವಿಷಯಗಳು, ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ಆದ್ದರಿಂದ ರವಿಯ ಅನುಗ್ರಹ ಅನ್ನೋದು ಮುಖ್ಯವಾಗಿರುತ್ತೆ. ಆರೋಗ್ಯ ಸಮಸ್ಯೆಗಳಿರುವಂತಹ ವ್ಯಕ್ತಿಗಳು ತುಂಬ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಭಾಗ್ಯಸ್ಥಾನದಲ್ಲಿರುವಂತಹ ರವಿಯ ಸಂಚಾರ ಮತ್ತಷ್ಟು ಶುಭ ಫಲಗಳು ಕೊಡಬೇಕಂದ್ರೆ ಹೇಳಿರುವಂತಹ ಪರಿಹಾರಗಳನ್ನು ಮಾಡಿಕೊಂಡು ಆ ರವಿಯ, ಆ ದಿವಾಕರನ, ಆ ಭಾಸ್ಕರನ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಸದಾ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.